ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು Mulbagal news YouTube channel.
Mulbagal news YouTube ಚಾನೆಲ್ಗೆ ಸ್ವಾಗತ. ನಾನು ಸರ್ ಜುಲ್ಫಿಕಾರ್ ಅಹಮದ್. ಚಿಕ್ಕಬಳ್ಳಾಪುರ ಬಯಲು ಸೀಮೆ ಭಾಗಕ್ಕೆ ಬರುತ್ತಿರುವ ಅವೈಜ್ಞಾನಿಕ ಎತ್ತಿನಹೊಳೆ ಯೋಜನೆಯ ಹೆಸರಲ್ಲಿ ಅಧಿಕಾರಕ್ಕೆ ಬಂದ ವೀರಪ್ಪ ಮೊಯ್ಲಿ ಕೇವಲ ಸುಳ್ಳು ಹೇಳಿ ಅಧಿಕಾರ ಅವಧಿಯಲ್ಲಿ ಕಾಲ ಕಳೆದಿದ್ದಾರೆ ಎಂದು ಸಮಾಜವಾದಿ ಜನತಾ ಪಕ್ಷದ ಅಭ್ಯರ್ಥಿ ಖಾದರ್ ಸುಬಾನ್ ಟೀಕಿಸಿದರು. ಇಂದು ಜಿಲ್ಲೆಯ ಡಿಪಾಳ್ಯ ಸೇರಿದಂತೆ ಹಲವಾರು ಹಳ್ಳಿಗಳಲ್ಲಿ ಮತಯಾಚಿಸಿದ ನಂತರ ಮಾತನಾಡಿದ ಅವರು, ಮೊಯ್ಲಿಯವರು ಎತ್ತಿನಹೊಳೆ ಯೋಜನೆಯನ್ನು 13,000 ಕೋಟಿಗೆ ಏರಿಸಿ ಕಾಮಗಾರಿಯ ಪೈಪ್ಲೈನ್ ಖರೀದಿಯಲ್ಲಿ ಅವ್ಯವಹಾರ ಗುತ್ತಿಗೆದಾರರಿಂದ ದೊಡ್ಡ ಮೊತ್ತದ ಕಮಿಷನ್ ಪಡೆದು ಈ ಬಾರಿಯೂ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆ ಎದುರಿಸುತ್ತಿದ್ದಾರೆ. ಈ ಬಾರಿ ಕ್ಷೇತ್ರದ ಮತದಾರರು ಅವರಿಗೆ ತಕ್ಕ ಪಾಠ ಕಲಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ವೀರಪ್ಪ ಮೊಯ್ಲಿ ಜಿಲ್ಲೆಯ ಹಲವಾರು ಕೆರೆಗಳನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ. ಈ ಬಾರಿ ಜಿಲ್ಲೆಯ ಜನ ಅವರಿಗೆ ಅವಕಾಶ ಕೊಟ್ಟರೆ ಇನ್ನೂ ಹೆಚ್ಚು ಆಸ್ತಿಗಳು ಅವರು ಮಾಡುತ್ತಾರೆ ಎಂದರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ವೀರಪ್ಪ ಮೊಯ್ಲಿಯನ್ನು ತೊಲಗಿಸಿ ಕ್ಷೇತ್ರವನ್ನು ಬಚಾವು ಮಾಡಿ ಎಂದರು. ಚಿಂತಾಮಣಿಯಿಂದ ಸೈಯದ್ ಅಸ್ಲಂ ಪಾಷಾರವರ ವರದಿ.
ಪಾಳ್ಯ ಗ್ರಾಮದಲ್ಲಿ ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಇರ್ತಕ್ಕಂತಹ ನನ್ನ ಸ್ವಗ್ರಾಮ. ಈ ಗ್ರಾಮದಲ್ಲಿ ನಾನು ಇವತ್ತು ಮತಯಾಚನೆ ಮಾಡ್ತಾ ಇದ್ದೀನಿ. ಮನೆ ಮನೆ ಹೋಗ್ಬಿಟ್ಟು ಮತ ಕೇಳ್ತಾ ಇದ್ದೀನಿ, ಕೇಳ್ಕೊಂಡು ಮತ ಹೇಳ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ನಿಂದ ಏನಾಗಿದೆ, ಇಲ್ಲಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂತಹ ಸಂಸದರು ವೀರಪ್ಪ ಮೊಯ್ಲಿ ಆಗಿರಬಹುದು, ಯಾವುದೇ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರ್ಬೋದು, ಇವತ್ತು ಸುಮಾರು ಎಕರೆಗಳು ಭೂ ಕಬ್ಬಳಿಕೆ ಮಾಡ್ಕೊಂಡಿದ್ದಾರೆ. ಇವತ್ತು ಸುಮಾರು ಎಕರೆಗಳು ಭೂ ಕಬಳಿಸಿದ್ದಾರೆ ಇವರು ಕಾಂಗ್ರೆಸ್ನವರು ಈ ವೀರಪ್ಪ ಮೊಯ್ಲಿ ಅವರ ಒಂದು ಕಾಲಾವಧಿಯಲ್ಲಿ. ಇವರು ಕೆರೆಗಳಲ್ಲೇ ಮುಚ್ಚಾಕ್ಬಿಟ್ಟಿದ್ದಾರೆ. ಕೆರೆಗಳು ನಮ್ಮಲ್ಲಿರ್ತಕ್ಕಂತಹ, ನಮ್ಮ ಹೋಬಳಿನಲ್ಲಿರ್ತಕ್ಕಂತಹ ಯರ್ನಾಗೇನಹಳ್ಳಿ ಕೆರೆಯನ್ನು ಸಹ ಮುಚ್ಚಾಕಿದ್ದಾರೆ. ಪ್ರಭಾವಿ ವ್ಯಕ್ತಿಗಳ ವಶಕ್ಕೆ ಕೊಟ್ಬಿಟ್ಟಿದ್ದಾರೆ. ಇವತ್ತು ಪ್ರಭಾವಿ ವ್ಯಕ್ತಿಗಳ ವಶಕ್ಕೆ ಕೊಟ್ಟು ಆಮೇಲೆ ಸರ್ಕಾರಿ ಜಾಗಗಳು, ದೇವಸ್ಥಾನಗಳ ಜಾಗಗಳು, ಶಾಲೆಗೆ ಕೊಟ್ಟಿರ್ತಕ್ಕಂಥ ಜಾಗಗಳು ಇವೆಲ್ಲನೂ ಈ ಕಾಂಗ್ರೆಸ್ನವರ ವಶ ಆಗ್ತಾ ಇದ್ದಾವೆ. ಇವತ್ತು ಇವರ ಕಾಲಾವಧಿಯಲ್ಲಿ, ಇವರ ಒಂದು ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ನವರು ಏನು ಮಾಡ್ತಾ ಇದ್ದಾರೆ ಇಲ್ಲಿ ಅಂದ್ರೆ, ಇಲ್ಲಿ ನೋಡಿ, ಈ ಗ್ರಾಮದಲ್ಲಿ ಟೋಟಲ್ಲು ಕಾಂಗ್ರೆಸ್ನವರಿದ್ದಾರೆ. ಯಾವುದೇ ಒಬ್ಬ ಇಲ್ಲಿ ಇಷ್ಟು ಜನ ನಿರ್ವಹಿಸಿ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ನವರಿಂದ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯವನ್ನ ಆಗಿದೆಯೇನೋ ನಮ್ಮ ಜನಗಳಲ್ಲಿ. ಇಲ್ಲಿ ಪ್ರತಿಯೊಂದನ್ನು ಕುಂಠಿತಗೊಂಡಿದೆ. ಒಂದು ಮನೆ ಆಗಿರ್ಬೋದು, ಒಂದು ಯುವಕರಿಗೆ ಯಾವ್ದನ್ನ ಒಂದು ಲೋನ್ ಆಗಿರ್ಬಹುದು. ಈ ಕಾಂಗ್ರೆಸ್ನವರ ಬಗ್ಗೆ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ಆಗ್ತಾ ಇಲ್ಲ. ಇವ್ರು ಹೇಳ್ತಾ ಇದ್ದಾರೆ, ಈಗೇನು ರಸ್ತೆಗಳು ಜೋಡಣೆ ಮಾಡ್ತಾ ಇದೀವಿ. ಇವ್ರು ಏನಿವತ್ತು ಸಂಸದರು ಒಂದು ಪುಸ್ತಕವನ್ನ ಬಿಡುಗಡೆ ಮಾಡಿದ್ದಾರೆ, ಅದು 1992ರಲ್ಲಿ ನಮ್ಮ ವಾಜಪೇಯಿನವರು, ದಿವಂಗತ ವಾಜಪೇಯಿನವರು ಅಜಾತಕ ಶತ್ರು ಅವರು ಇವತ್ತು ರಸ್ತೆಗಳ ಅಗಲೀಕರಣ ಆಗಿರಲಿ, NH 7 ಆಗಿರ್ಲಿ, NH 4 ಆಗಿರ್ಲಿ, ಏನು ಅಭಿವೃದ್ಧಿ ಮಾಡಿದರೆ ಅವರ ಕಾಲದಲ್ಲಿ ಆಗಿರ್ತಕ್ಕಂತಹ ನಕ್ಷೆ ಅದು. ಅವರು ಬಿಡುಗಡೆ ಮಾಡಿರ್ತಕ್ಕಂತಹ ಕೂಲಿ ಕಾರ್ಮಿಕರು ಏನಿದ್ದಾರೆ, ಕಟ್ಟಡ ಕೂಲಿ ಕಾರ್ಮಿಕರ ಕಲ್ಯಾಣ ನಿಧಿಗೆ ನಮ್ಮ ವಾಜಪೇಯಿನವರು 1992ರಲ್ಲಿ ಪ್ರಧಾನಿ ಆಗಿದ್ದಾಗ 6,000 ಕೋಟಿ ರೂಪಾಯಿಗಳು ನಮ್ಮ ಕರ್ನಾಟಕಕ್ಕೆ ಬಿಡುಗಡೆ ಮಾಡಿರೋ ಕಟ್ಟಡ ಕಾರ್ಮಿಕರ ದುಡ್ಡು, ಕಾರ್ಮಿಕರಿಗೆ ಮಾತ್ರ ಬಿಡುಗಡೆ ಮಾಡಿರ್ತಕ್ಕಂಥ ದುಡ್ಡು ಅದು. ಆ ದುಡ್ಡಲ್ಲಿ ಇವತ್ತು ಇವರು ಏನ್ ಸಂಸದರಾಗಿ ಇವತ್ತು ಏನ್ ಅನೈತಿಕ ಚಟುವಟಿಕೆಗಳನ್ನ ನಡೆಸ್ತಾ ಇದ್ದಾರೆ ಇವರು. 30% ಏನ್ ಮಾಡಿದ್ದಾರೆ ಇವರು, 30% ಏನ್ ಅನುದಾನ ಅದರಲ್ಲಿ ಯಾರಿಗೆ ಗೊತ್ತಿಲ್ಲದರ ತೆಗೆದಿದ್ದಾರೆ ಇವರು. ಇಂದಿರಾ ಕ್ಯಾಂಟೀನ್ ಅಂತ ಹೇಳ್ಬಿಟ್ಟು ಇವತ್ತು ಏನ್ 5 ರೂಪಾಯಿಗೆ ಊಟವನ್ನ ಕೊಡ್ತಾ ಇದ್ದಾರೆ ಇವತ್ತು ಇವರು. ಆ ದುಡ್ಡು ನಮ್ಮ ಮಾನ್ಯ ದಿವಂಗತ ವಾಜಪೇಯಿನವರು ಬಿಡುಗಡೆ ಮಾಡಿರ್ತಕ್ಕಂತಹ ಹಣ ಅದು. ಇವತ್ತು ಕಟ್ಟಡ ಕಾರ್ಮಿಕರಿಗೆ 6,000 ಕೋಟಿ ರೂಪಾಯಿ ಕೊಟ್ಟಿರ್ತಕ್ಕಂಥ ದುಡ್ಡಲ್ಲಿ ಚುನಾವಣಾ ಸಂದರ್ಭದಲ್ಲಿ ಇವರು ಸ್ಮಾರ್ಟ್ ಫೋನ್ ಖರೀದಿಗಾಗಿ 35% ಅಂತ ಹೇಳ್ಬಿಟ್ಟು ಆರ್ಥಿಕ ಇಲಾಖೆಗೆ ಇವರು ಅನುಮೋದನೆಯನ್ನು ಸೂಚಿಸಿದ್ರು ಇವರು. ಇವತ್ತು ಹೇಳ್ತೀನಿ, ಇಡೀ ದೇವಸ್ಥಾನಗಳ ಜಾಗಗಳೆಲ್ಲಾನು ಕಬ್ಜಾ ಮಾಡ್ತಾ ಇದ್ದಾರೆ. ಬಡವರಿಗೆ ಒಂದು ಮನೆ ಹಾಕೊಡ್ತಾ ಇಲ್ಲ, ಬಡವರಿಗೆ ಒಂದು ಆಶ್ರಯ ಕೊಡ್ತಾ ಇಲ್ಲ. ಇದೇ ನಮ್ಮ ಗ್ರಾಮದಲ್ಲಿನೂ ಸಹ ಏನೇ ಇದು ಈಗ ಈ 5 ವರ್ಷದಿಂದ ಸ್ಥಳೀಯ ಕಾಂಗ್ರೆಸ್ ಇದೆ. ಇವತ್ತು ಯಾವುದೇ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿ ಬಡವರಿಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ಮತ್ತೆ ಈ ಕ್ಷೇತ್ರಕ್ಕೆ, ಲೋಕಸಭಾ ಕ್ಷೇತ್ರಕ್ಕೆ ಸೇರಿರ್ತಕ್ಕಂಥ ಗೌರಿಬಿದ್ನೂರ್ ತಾಲೂಕ್ ಏನಿದೆ, ಗೌರಿಬಿದ್ನೂರ್ ತಾಲೂಕಿನಲ್ಲಿ ಇವರು 1094 ಜಮೀನಿನಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರದವರು ಕೆರೆನಲ್ಲಿ ಹೋಗಿ ಬರ್ತಕ್ಕಂಥ ಕೆರೆನಲ್ಲಿ ಜಮೀನ್ ಕೊಟ್ಬಿಟ್ಟು 1 ಎಕರೆ, ಆ ಒಕ್ಕಬೋರ್ಡಲ್ಲಿ ಇರ್ತಕ್ಕಂಥ ಜಮೀನು 1 ಎಕರೆ ಏನಿವತ್ತು ಅರಣ್ಯ ಇಲಾಖೆ ಇದು ಅದಕ್ಕೆ ಮೀಸಲಿಕ್ಕಿ 10 ವರ್ಷದ ಸಂಸದರ ಇವರ ಕಾಲಾವಧಿಯಲ್ಲಿ 25 ವರ್ಷದ ಕಾಲಾವಧಿಯಲ್ಲಿರ್ತಕ್ಕಂಥ ನಮ್ಮ ಶಾಸಕರು ಇವತ್ತು ಅವರಿಗೆ ಹಕ್ಕುಪತ್ರ ನೀಡಿ ಅಂದ್ರೆ ಹಕ್ಕುಪತ್ರ ನೀಡಲಿಕ್ಕೆ ವಿಫಲರಾಗ್ತಾ ಇದ್ದಾರೆ. ಇವತ್ತು ಆ ಬಡ ಜನಗಳು ಬಾಯಿನಲ್ಲಿ ಅಕ್ಕಿ ಕಾಳು ಹಾಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಇವತ್ತು ಅಲ್ಲಿ ಕಾಲ ಆ ಸ್ಥಳಗಳಲ್ಲಿ ಅವರಿಗೆ ಯಾವುದೇ ಹಕ್ಕುಪತ್ರ ಇಲ್ಲ. ಇವರಿಗೆ ಏನೇ ಅವರು ಅವ್ರ ಹತ್ರ ಕೇಳಕ್ ಹೋಗ್ತಾ ಇದ್ದಾರೆ. ಶಾಸಕರ ಚುನಾವಣೆ ಆಗಿರ್ಬೋದು, ಅಲ್ಲಿ ಏನು ಇದರಲ್ಲಿ ಪ್ರೂವ್ ಆಗಿದೆ. ಇವತ್ತು ಅವರಿಗೆ 20 ವರ್ಷಗಳಿಂದ ಇವರು 20-25 ವರ್ಷಗಳಿಂದ ಇವರ ಸರ್ಕಾರ ಇದ್ಕೊಂಡು ಇವತ್ತು ಇರ್ತಕ್ಕಂತಹ ಏನ್ ಕಾಕಲ್ ತೋಪಿದೆ ಅಲ್ಲಿ ಅದೇ ತರಾನೇ ಸರ್ವೆ ನಂಬರ್ 255 ಸರ್ವೆ ನಂಬರ್ ಮತ್ತು ಇನ್ನ ಇತರರೇ ಸರ್ವೆ ನಂಬರ್ಗಳು ಇದು ಸರ್ಕಾರಿ ಬೀಳುಗಳಿದಾವೆ. ಆ ಸರ್ಕಾರಿ ಬೀಳುಗಳು ವಕ್ಫ್ ಬೋರ್ಡ್ಗೆ ಕೊಟ್ಟು ಆ ಕಾಕಲ್ ತೋಪ್ನಲ್ಲಿ ಇರ್ತಕ್ಕಂಥ ಜನಗಳಿಗೆ ಇವತ್ತು ಇವರಿಗೆ ತಾಕತ್ತೆ ಇದ್ರೆ ಇವತ್ತು ಘೋಷಣೆ ಮಾಡ್ಲಿ ಇವರು. ಏನು ಇವತ್ತು ಕೆರೆಗಳು ಮಾರಾಟ ಮಾಡಿದ್ದಾರೆ, ಏನಿವತ್ತು ಪ್ರಭಾವಿ ವ್ಯಕ್ತಿಗಳು ಲೇಔಟ್ ಅಂತ ಡೆವಲಪ್ಮೆಂಟ್ ಮಾಡ್ಕೊಂಡಿದ್ದಾರೆ, ಕೆರೆಗಳು ಸರ್ವೆ ನಂಬರ್ಗಳು ಸಮೇತ ಇವರ ಕಾಲಾವಧಿಯಲ್ಲಿ ಹೋಗ್ಬಿಟ್ಟಿದೆ. ಇವತ್ತು ಪ್ರಭಾವಿ ವ್ಯಕ್ತಿಗಳ ವಶ ಆಗಿದೆ. ನಂತರ ಇವರು ಸರ್ಕಾರದವರು ಏನ್ ಹೇಳ್ತಾ ಇದ್ದಾರೆ, ಜನ ಬರೇ 30 ಕಿಲೋಮೀಟರ್ ನೀರ್ ಬಡವರಿಗೆ ಇವತ್ತು ಅವ್ರು ಏನ್ ಆಶ್ವಾಸನೆ ಕೊಟ್ಟು ಅವ್ರಿಗೆ ಏನ್ ಮಾಡ್ತಾ ಇದ್ದಾರೆ ಅದೆಲ್ಲಾನು ನಿರಾಸೆ ಮಾಡ್ತಾ ಇದ್ದಾರೆ. 500 ರೂಪಾಯಿ ఈ ఊర్లో మా ఊర్లో కాంగ్రెస్ గవర్నమెంట్ ఉంది, మా ఊర్లో ఈ పొద్దు కాంగ్రెస్ గవర్నమెంట్ ఉంది. ఎవరికి ఏం చేసిండారు? ఎవరికి ఏం చేసిండారు?
దానికి మీరు తెలుసుకోండి.
ఎవరికి ఏమి చేసిండదు. దేవస్థానాలు జాగాలు వెళ్ళిపోతా ఉండవి, స్కూల్ జాగాలు వెళ్ళిపోతా ఉండవి, చెరువులు మార్చే చెరువులు అంతా అమ్మేస్తా ఉండారు, చెరువులు అమ్మేస్తా ఉండారు.